ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಂ, ಇವತ್ತು ಬಂದು ವೆಡ್ನೆಸ್ಡೇ, ಜಾನ್ವರಿ ತರ್ಡ್, ಹಾಲ್ ಬೆಳಗ್ಗೆನೆ. ಬಟ್ ಇವತ್ತು ಬೆಳಗ್ಗೆಯಿಂದಾನೇ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ, ಡ್ರಿಸಲ್ ಆಗ್ತಾ ಇದೆ. ಇನ್ನೇನು ಮಳೆ ಮತ್ತೆ ಬರುತ್ತಾ ಗೊತ್ತಿಲ್ಲ. ಸೊ ಡ್ರಿಸಲ್ ಆಗ್ತಾ ಇದೆ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕೂಡ ಒಂದು Bigboss promo related ವಿಡಿಯೋನೇ. ಇವತ್ತು Bigboss promo first promo release ಆಗಿದೆ. ಫಸ್ಟ್ ಪ್ರೋಮೋದಲ್ಲಿ ಇವತ್ತೊಂದು ಟಾಸ್ಕ್ ಬಗ್ಗೆ ಕೊಟ್ಟಿದ್ದಾರೆ. ಆ ಟಾಸ್ಕ್ ಏನಂದರೆ, ಆ Bigboss ಹೇಳ್ತಾರೆ, ನೀರಲ್ಲಿ ಮುಳುಗೋ ಸಾಮರ್ಥ್ಯ ಇರೋವಂಥವ್ರು ಮತ್ತು ಉತ್ತಮ ಗುರಿ ಇರುವಂಥ ನಾಲ್ಕು ಜನ ಈ ಟಾಸ್ಕ್ ಆಡೋಕ್ಕೆ ಸೆಲೆಕ್ಟ್ ಆಗಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ನಮಗೆ ತೋರಿಸೋ ಪ್ರಕಾರ ವಿನಯ್ ಅವರು ಫ್ರಂಟಲ್ಲಿ ಬಂದು ನಿಂತ್ಕೊಂಡು ನಾಲ್ಕು ಜನ ಹೆಸರು ಹೇಳ್ತಾರೆ. ವಿನಯ್, ಕಾರ್ತಿಕ್, ತುಕಾಲಿ, ಮೈಕಲ್, ನಾಲ್ಕು ಜನದ ಹೆಸರನ್ನ ಹೇಳ್ತಾರೆ. ನಾವು ನಾಲ್ಕು ಜನ ಆಡ್ತೀವಿ ಅಂತ ಹೇಳಿ. ಅವಾಗ ಸಂಗೀತ ಅವರು ಕೇಳ್ತಾರೆ, ನೀವು ಯಾಕೆ ನನ್ನ ಕನ್ಸಿಡರ್ ಮಾಡ್ತಾ ಇಲ್ಲ, ನನ್ನ ಯಾಕೆ ನೀವು ಕನ್ಸಿಡರ್ ಮಾಡಿಲ್ಲ ಅಂತ ಹೇಳಿ ಕೇಳ್ತಾರೆ. ಫಸ್ಟ್ ಅದ್ರ ಜೊತೆಗೆ ಅವ್ರು ಇನ್ನೊಂದು ದೊಡ್ಡ ಸ್ಟೇಟ್ಮೆಂಟ್ನ ಕೊಡ್ತಾರೆ. ಏನಂತ ಹೇಳಿದ್ರೆ, ಇದರಿಂದನೇ ಇಲ್ಲಿ ವುಮನ್ ಕಂಟೆಸ್ಟೆಂಟ್ಗಳು ವಿನ್ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಇದರಿಂದನೇ ಈ ಥರ ನಮ್ಮನ್ನು ಅಂದರೆ ವುಮೆನ್ ಕಂಟೆಸ್ಟೆಂಟ್ನ ಸೆಲೆಕ್ಟ್ ಮಾಡದೆ ಕಡೆಗಣಿಸೋದ್ರಿಂದನೇ ವುಮೆನ್ ಕಂಟೆಸ್ಟೆಂಟ್ಸ್ಗಳು ಬಿಗ್ ಬಾಸಲ್ಲಿ ವಿನ್ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ that ಅದಕ್ಕೆ ವಿನಯ್ಗೆ ಸ್ವಲ್ಪ ಸಿಟ್ಟು ಬಂದು, ನೀವ್ಯಾಕೆ ವುಮೆನ್ ಮತ್ತು ಮೆನ್ ಅಂತ ಹೇಳಿ ಡಿಫ್ರೆನ್ಷಿಯೇಟ್ ಮಾಡ್ತೀರಾ ಅಂತ ಹೇಳಿ ಹೇಳ್ತಾರೆ. ಮತ್ತು ಲೈಕ್ ಅದು ಅದಕ್ಕೆ ಅವಾಗ ಲೈಕ್ ಮತ್ತೆ ಏನಂತ ಹೇಳಿದ್ರೆ, ಸಂಗೀತ ಅವರೇ ಹೇಳ್ತಾರೆ, ನೀವು ನನ್ನ ಅಟ್ಲೀಸ್ಟ್ ಒಂದು ಟಾಸ್ಕಿಗೆ ಅದೇ ನಾನು ನೀವು ನನ್ನ ಕನ್ಸಿಡರೇ ಮಾಡ್ತಾ ಇಲ್ಲ ಟಾಸ್ಕ್ಗಳಿಗೆ ಅಂತ ಹೇಳಿ ಕಿಚನಲ್ಲಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ತನಿಷಾ ಅವರು, ನೀವು ಕೊಟ್ಟಿರೋ ಟಾಸ್ಕ್ನೆಲ್ಲ ಚೆನ್ನಾಗಿ ಆಡ್ಬಿಟ್ಟಿದ್ದೀರಾ, ಅಂದರೆ ತುಂಬ ಚೆನ್ನಾಗಿ ಆಡಿದ್ದೀರಾ ಅನ್ನೋ ಥರ ಒಂದು ಸ್ಟೇಟ್ಮೆಂಟ್ನ ಹೇಳ್ತಾರೆ. ಸೊ that ಮತ್ತೆ ವಿನಯ್ ಅವರು ಹೇಳ್ತಾರೆ, ಈ ಮನೆಯಲ್ಲಿ ಮೆನ್ ಮತ್ತು ವುಮೆನ್ ಅಂತ ಹೇಳಿ ಡಿಫ್ರೆನ್ಷಿಯೇಟ್ ಮಾಡೋದು ನೀನೊಬ್ಬರೇ, ಅಂದರೆ ನೀವೊಬ್ಬರೇ ಅಂತ ಹೇಳಿ ಸಂಗೀತಂಗೆ, ಈ ಮನೆಯಲ್ಲಿ ಮೆನ್ ಮತ್ತು ವುಮೆನ್ ಅಂತ ಡಿಫ್ರೆನ್ಷಿಯೇಟ್ ಮಾಡೋದು ನೀನೊಬ್ಬಳೇ ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗೆ ಸಂಗೀತ ಅವರು, ನಿನಗೊಂದು ಚಾನ್ಸ್ ಸಿಕ್ತು ಅಂತ ಹೇಳಿ ನೀನು ಇದನ್ನು ಹೇಳೋದಲ್ಲ ಅಂತ ಹೇಳಿ ವಿನಯ್ ಅವ್ರಿಗೆ ಸಂಗೀತ ಅವ್ರು ಹೇಳ್ತಾರೆ. ಸೊ ಇದೇ ಥರ ಅವರಿಬ್ಬರ ಮಧ್ಯೆ ಕನ್ವರ್ಸೇಷನ್ಗಳು, ಜಗಳಗಳು ನಡೀತಾನೆ ಇರುತ್ತೆ. ಇದರಿಂದ ಒಂದು ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ವಿನಯ್ ಮತ್ತು ಸಂಗೀತ ಅವರು, ವಿನಯ್, ಕಾರ್ತಿಕ್, ಸಂಗೀತ ಇವ್ರು ಮೂರು ಜನ ಏನಿದ್ದಾರೆ, ಅವ್ರ ಮೂರು ಜನದಲ್ಲಿ ಯಾವತ್ತೂ ರಿಲೇಷನ್ಶಿಪ್ ಸರಿನೇ ಆಗಲ್ಲ ಅನ್ಕೋತೀನಿ. ಯಾವಾಗಲೂ ಒಂದು ಎರಡು ದಿನ ಸರಿ ಇದ್ದರೆ ಮತ್ತೆ ಅವರಲ್ಲಿ ಏನಾದರೂ ಒಂದು ಜಗಳಗಳು ಸ್ಟಾರ್ಟ್ ಆಗುತ್ತೆ, ಏನಾದರೂ ಒಂದು ಕ್ಲಾಶಸ್ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ಹಾಗೆ ಆಗಿದೆ. ಆ್ಯಂಡ್ ಸಂಗೀತ ಅವ್ರನ್ನ ನಿನ್ನೆ ಟಾಸ್ಕಲ್ಲಿ ಕೂಡ ತನಿಷಾ ಅವರು ಸೆಲೆಕ್ಟ್ ಮಾಡಿಲ್ಲ. ಇದೆಲ್ಲ ನೋಡು ನೋಡ್ತಾ ಇದ್ರೆ ಸಂಗೀತ ಅವ್ರನ್ನ ಎಲ್ಲೋ ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಅಂತ ಹೇಳಿ ನೋಡೋವಂಥ ವೀಕ್ಷಕರಿಗೂ ಕೂಡ ಹಾಗೆ ಅನಿಸುತ್ತೆ. Because ನಿನ್ನೆ ಕೂಡ ಅವ್ರನ್ನ ಸೆಲೆಕ್ಟ್ ಮಾಡಿಲ್ಲ. ಓಕೆ, ನಿನ್ನೆ ಸೆಲೆಕ್ಟ್ ಮಾಡಿಲ್ಲ ಪರವಾಗಿಲ್ಲ, ಇವತ್ತು ಅವ್ರನ್ನ ಸೆಲೆಕ್ಟ್ ಮಾಡ್ಬೋದಿತ್ತು. ಯಾಕಂತ ಹೇಳಿದ್ರೆ ಅವರು ಸ್ವಿಮ್ಮರ್ ಕೂಡ ಹೌದು, ಆ್ಯಂಡ್ ಅವರು ಗುರಿ ಕೂಡ ಅವ್ರಿಗೆ ಚೆನ್ನಾಗಿರ್ಬೋದು. ಯಾಕಂದರೆ ಅವ್ರು ಹೈಟ್ ಕೂಡ ಇದ್ದಾರೆ, ಅಲ್ಲಿಂದ ಬಾಲ್ ಬಾಲ್ ಹಾಕುವಾಗ ಅವ್ರಿಗೆ ಒಳ್ಳೆ ಗುರಿ ಕೂಡ ಇದ್ದಿರ್ಬೋದು. ಆದರೂ ಅವ್ರನ್ನ ಸೆಲೆಕ್ಟ್ ಮಾಡಲಿಲ್ಲ. ನನಗನ್ಸೋ ಪ್ರಕಾರ ಅವ್ರನ್ನ ಮಾಡ್ಬೋದಿತ್ತು. ಅದಲ್ಲದೆ ಇವತ್ತಿನ ಟಾಸ್ಕ್ ಸಂಜೆ ನಾವು ನೋಡಿ ಆಮೇಲೆ ಹೇಳಬೇಕಾಗುತ್ತೆ. ಯಾಕಂದರೆ ನನಗನ್ ಅದರಲ್ಲಿ ತುಕಾಲಿ ಅವ್ರಿಗಿಂತ ಸಂಗೀತ ಅವ್ರನ್ನ ಸೆಲೆಕ್ಟ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಇನ್ನು ಯಾರು ಯಾವ ಥರ ಆಡ್ತಾರೆ ಅನ್ನೋದ್ರ ಬಗ್ಗೆ ಸಂಜೆ ನೋಡಬೇಕಾಗುತ್ತೆ. ಯಾಕಂದರೆ ನಿನ್ನೆ ಟಾಸ್ಕಲ್ಲಿ ಹಾಗೆ ತನಿಷಾ ಅವರು ಸೆಲೆಕ್ಟ್ ಮಾಡಿದ್ರಲ್ಲಿ ಮೈಕಲ್ ಮತ್ತು ವರ್ತೂರ್ ಅವರು ಚೆನ್ನಾಗಿ ಆಡಲಿಲ್ಲ. ಅವರು ಮತ್ತೆ ಸೆಕೆಂಡ್ ಟೈಮ್ ಚಾನ್ಸ್ ತೊಗೊಂಡ್ರು ಆಡ್ತೀವಿ ಅಂತ ಹೇಳಿ, ಅದರಲ್ಲಿ ಸೋತು ಫಸ್ಟ್ ವಿನ್ ಆಗಿದ್ದ ಲ್ಯಾಕ್ ಒನ್ ಲ್ಯಾಕ್ನ ಕೂಡ ಅವ್ರು ಕಳ್ಕೊಬೇಕಾಯಿತು. ಅದೇ ಥರ ಸೆಲೆಕ್ಷನಲ್ಲಿ ಕೆಲವೊಂದಷ್ಟು ಅದೇ ಥರ ಸೆಲೆಕ್ಷನಲ್ಲಿ ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳಾಗ್ತಾ ಇರುತ್ತೆ. ಯಾಕಂದರೆ ನಿನ್ನೆ ಅವರು ಕಾರ್ತಿಕ್ನ ಸೆಲೆಕ್ಟ್ ಮಾಡಿರಲಿಲ್ಲ ತನಿಷಾ ಅವರು. ನಿನ್ನೆ ಭವಿಷ್ಯ ಕಾರ್ತಿಕ್ನ ಅವರು ಯಾವುದಾದ್ರೂ ಅಂದರೆ ವರ್ತೂರ್ ಪ್ಲೇಸಿಗೋ ಮೈಕಲ್ ಪ್ಲೇಸಿಗೋ ಕಾರ್ತಿಕ್ ಅವ್ರು ಇದ್ದಿದ್ರೆ ಡೆಫಿನೆಟಾಗಿ ಅವ್ರು ಆಡ್ತಿದ್ರು ಅಂತ ನನಗನ್ನಿಸ್ತು. ಆ್ಯಂಡ್ ತುಂಬ ಚೆನ್ನಾಗಿ ಹಾಗೆ ಅನಿಸಿರುತ್ತೆ. ನಿಮಗೂ ಕೂಡ ಹಾಗೆ ಅನಿಸಿದರೆ ಹೇಳಿ, ಹಾಗೆ ಅನ್ಸೋ ಹಂಗೆ ನಿಮಗೂ ಕೂಡ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ, ನಿನ್ನೆ ಕಾರ್ತಿಕ್ ಅವ್ರನ್ನ ಅವ್ರ ಗೇಮಿಗೆ ಸೆಲೆಕ್ಟ್ ಮಾಡ್ಬೋದಿತ್ತು ಅಂತ ಹೇಳಿ. ಆ್ಯಂಡ್ ಈ ವಾರದಲ್ಲಿ ಗೇಮ್ಗಳೇನಿದೆ ಎಲ್ಲ ಕೂಡ ಲ್ಯಾಕಲ್ಲೇ ಇರುತ್ತೆ, ಅಂದರೆ ಲ್ಯಾಕ್ಸ್ನ ಸಂಪಾದನೆ ಮಾಡೋದ್ರಲ್ಲೇ ಇರುತ್ತೆ. ಅದರಿಂದ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು ಈ ವಾರ. ನೋಡೋಣ, ಇನ್ನೂ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ನಿನ್ನೆ ಸ್ವಾಮೀಜಿಗಳು ಬಂದು ಎಲ್ಲರ ಭವಿಷ್ಯ ಕೂಡ ಹೇಳಿದ್ದಾರೆ. ನಮಗೆ ಅದರಲ್ಲಿ ಮೂರು ಜನ ತೋರಿಸ್ಲಿಲ್ಲ, ತುಕಾಲಿ ಸಂತೋರ್ದು, ಮೈಕಲ್ ಅವ್ರದ್ದು ಆ್ಯಂಡ್ ಇನ್ನೊಬ್ರದ್ದು ಯಾರ್ದೋ ತೋರಿಸ್ಲಿಲ್ಲ. ಅದು ನೋಡಿದಾಗ ನಮ್ಗೆ ಅನ್ನಿಸ್ತು ಅಟ್ಲೀಸ್ಟ್ ಮೂರು ಜನದ್ದು ತೋರಿಸ್ಬೇಕಾಗಿತ್ತು, ಭವಿಷ್ಯದ್ದು ಇದಾದರೂ ಎಲ್ಲರದ್ದು ತೋರಿಸ್ಬೇಕಾಗಿತ್ತು, ನಮ್ಗೆ ಎಲ್ಲರದ್ದು ಗೊತ್ತಾಗೋದು ಅಂತ ಹೇಳಿ. ಓಕೆ, ಇದಿಷ್ಟು ಇವತ್ತಿನ ಪ್ರೋಮೋ. ನಿಮ್ಮೆಲ್ಲರಿಗೂ ಕೂಡ ಈ ಪ್ರೋಮೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಬರೋ ತನಕ ಈ ವಿಡಿಯೋನ ಜಾಸ್ತಿ ಜಾಸ್ತಿ ನೋಡ್ತಾ ಇರಿ ಅಂತ ಹೇಳ್ತೀನಿ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಸ್ತಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.